ಜೀವನದಲ್ಲಿ ಎಷ್ಟೋ ಆಸೆಗಳು ಈಡೇರಲ್ಲ. ನನಗೆ ಬೋನ್ಸಾಯಿ ಶ್ರೀನಿವಾಸ್ ಭೇಟಿ, ಅವ್ರ ಬೋನ್ಸಾಯಿ ಪುಸ್ತಕ ಇವನ್ನೆಲ್ಲ ಪಡೆದ ಮೇಲೆ ಬೋನ್ಸಾಯಿ ಗಿಡ ಒಂದು ನಾನು ಪಡಿಬೇಕಂತ ಆಸೆ ಇತ್ತು. ಆದರೆ ಅದನ್ನು ನನಸು ಮಾಡಿದವರು ಮಂಜುನಾಥ್ ಜೇನಿ ಭಟ್ರು. ಅವರು ಇದು ಸಾವಿರದ ಒಂಬೈನೂರ ತೊಂಬತ್ತರಲ್ಲಿ ಬೆಳೆಸಿದಂಥ ಬೋನ್ಸಾಯಿ ಗಿಡ. ಇದಕ್ಕೆ ಮೂವತ್ತ್ನಾಲ್ಕು ವರ್ಷ ಆಗಿದೆ. ಇದನ್ನು ನನಗೆ ಉಡುಗೊರೆಯಾಗಿ ಕೊಟ್ಟಿದ್ದಾರೆ. ನನ್ನ ಆಫೀಸಲ್ಲೇ ಇಟ್ಟಿದ್ದೀನಿ. ಇದನ್ನು ಬಿಸಿಲಿಗೋಸ್ಕರ ಕೆಲ ದಿನ ತೆಗೆದು ಹೊರಗಡೆ ಬಿಸಿಲಲ್ಲಿ ಇಡ್ತೀನಿ. ನಮ್ಮ ವಾಕಿಂಗ್ ಪಾತ್ ಪಾತ್ನಲ್ಲೇ ಇಡ್ತೀನಿ ನಾನು, ಎತ್ತರದಲ್ಲಿಡ್ತೀನಿ. ಜೊತೆಗೆ ಶಂಭುರಾಮನು ಕೂಡ ಈ ಗಿಡನ ನೋಡ್ತಾ ಇರ್ತಾನೆ. ಇದನ್ನು ಬಿಸಿಲಿಗೋಸ್ಕರ ಹೊರಗಿಟ್ಟಿದ್ದೀನಿ. ಒಂದೆರಡು ದಿನ ಮೂರು ದಿನ ಬಿಸಿಲಲ್ಲಿಟ್ಟು, ಮತ್ತು ಆ ಗಿಡದಲ್ಲಿ ಏನಾದ್ರು ಕಾಂಡದಲ್ಲಿ ಅದರ ಸಣ್ಣ ಚಿಗುರು ಬಂದರೆ ಅದನ್ನು ತೆಗೆದು ನೀರನ್ನು ಕೊಟ್ಟು ಇದನ್ನು ಸಾಕಬೇಕು. ಈ ರೀತಿ ಯಾವುದೇ ಸಸ್ಯ ಆದರೂ ನಾವು ಉಡುಗೊರೆ ಕೊಟ್ಟರು ಅಂದ ತಕ್ಷಣ ಸುಮ್ಮನೆ ಸ್ವೀಕರಿಸೋಕ್ಕಾಗಲ್ಲ. ಅದನ್ನು ಸರಿಯಾಗಿ ಪಾಲನೆ ಮಾಡಿದರೆ ಮಾತ್ರ ಕೊಟ್ಟವರಿಗೂ ಸಂತೋಷ, ಇಟ್ಕೊಂಡವನಿಗೂ ಸಂತೋಷ. ಇದು ನನಗೆ ಸಂತೋಷದ ಒಂದು ಬೋನ್ಸಾಯಿ ಸಂಗಾತಿ ಸಿಕ್ಕಿದೆ. ಅದರ ಜೊತೆಗೆ ನನ್ನ ನಿತ್ಯ ಕಾಯಕ ಕೂಡ ಪ್ರಾರಂಭ ಆಗಿದೆ.